ಹಾಕ್ಲಿಕ್ಕೆ ಈ ರೀತಿಯಾದಂಥ
Sir sir
ಅಲ್ಲ, ಇದು ಸರ್ಕಾರ ನಮ್ಮದು ರಚನೆ ಆದ ತಕ್ಷಣ ಮಾಡಿರ್ತಕ್ಕಂಥದ್ದು ಇದು.
ಕೋವಿಡ್.
ಅವರು ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ಸಮಯ ಬೇಕಲ್ಲ. ನಿಮ್ಮ ಒಂದು ವೇಳೆ ಸಮಯ ಕೊಡದೇನೆ ಮಾಡಿದರೆ ತರಾತುರಿಯಲ್ಲಿ ಮಾಡಿದ್ದಾರೆ, ವಿತ್ ಮಾಲಾಫೈಡ್ ಇಂಟೆನ್ಷನ್ ಮಾಡಿದ್ದಾರೆ, ವಿಂಡಿಕ್ಟಿವ್ ಮಾಡಿದ್ದಾರೆ ಅಂತಿದ್ದಾರೆ. ಅದಕ್ಕೆ ಸಮಗ್ರವಾಗಿ ಜಸ್ಟಿಸ್ ಕುನ್ಹಾ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ವರದಿಯನ್ನು ಈಗ ಅದ್ರ ಮೇಲೆ ಆ್ಯಕ್ಷನ್ ಆಗ್ತಾಯಿದೆ.
ಸರ್ ಅಲ್ಲ ಸರ್ ಸರ್ ಸಂಪೂರ್ಣ ವರದಿ ತರಿಸಬಹುದಿತ್ತಲ್ಲ, ಯಾಕೆ ಮಧ್ಯಂತರ ವರದಿ ತರಿಸ?
ಬಿಜೆಪಿ ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಇದು.
ಒಂದೂವರೆ ವರ್ಷ ಆಯಿತು.
ಇಲ್ಲ, ಮಧ್ಯಾಹ್ನ ನೋಡಿ, ಈಗಾಗಲೇ ಹಾಂ ಈ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ.
ಈಗ ರಿಪೋರ್ಟ್ ಸಬ್ಮಿಟ್ ಮಾಡ್ರಲ್ಲ.
ಸಂಪೂರ್ಣ ವರದಿ ಅವ್ರಿಗೆ ಎಕ್ಸ್ಟೆನ್ಷನ್ ಕೊಟ್ಟಿದೆ, ಇನ್ನೂ ಆರು ತಿಂಗಳು, ಇನ್ನೂ ಆರು ತಿಂಗಳಲ್ಲಿ ಪೂರ್ತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಒಂದು ಏನು ಇಂಟ್ರೀಮ್ ರಿಪೋರ್ಟ್ ಇದೆ, ಅದ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಒಂದು ಕಮಿಟಿ ಫಾರ್ಮ್ ಮಾಡಿದೆ.
ಅಲ್ಲ ಸರ್, ಬಿಜೆಪಿ ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಇದು.
ನೋಡಿ, ನಾ ನಾವು ಗೂಬೆ ಕುಂದಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ತಮಗೆಲ್ಲ ಗೊತ್ತಿದೆ ಏನು ಕೋವಿಡ್ ಸಮಯದಲ್ಲಿ ಯಾವ ರೀತಿ ಕೆಲಸ ಆಯಿತು. ನಾನು ಹೇಳಬೇಕಾಗಿಲ್ಲ, ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ ಯಾವ ರೀತಿ ಅವಾಗ ಕೆಲಸ ಆಯಿತು ಅಂತ ಗೊತ್ತಿದೆ. ಅದಕ್ಕೆ ಎನ್ಕ್ವೈರಿ ಮಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ, ಅದೇ ಮಾಡ್ತಾಯಿದ್ದೀವಿ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ದೀವಿ, ಇದೆಲ್ಲ ಹಗರಣ ಆಗಿದೆ, ಇದನ್ನು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ವಿ, ಎನ್ಕ್ವೈರಿ ಮಾಡಿಸಿದ್ದೀವಿ.
ಸರ್, darshan ಕೇಸಲ್ಲೂ ಏನು ಫೋಟೋಗಳು ರಿವೀಲ್ ಆಗಿವೆಯಲ್ಲ, ಅದು ಕೂಡ ಮೂಡ ಹಗರಣನ ಮುಚ್ಚ ಹಾಕಕ್ಕೆ
ಏನು I
ವಿಷಯ
ಮಾಡಿದ್ದು ಅಂತ ಹೇಳಿ.
don't
ಇಶ್ಯೂ ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ.
Sir
ಈ ರೀತಿ ನೀವು ಕೇಳಿದ್ರೆ ನಾನು ಏನು
ಅಲ್ಲ,
sir aim AIIMS
ಹೇಳೋಕ್ಕಾಗುತ್ತೆ?
ಅಲ್ಲ ಅಲ್ಲ ಸರ್,
AIIMS
ಇದು ಇದು ಜ- ಜೋಶಿ ಅವರು ಹೇಳಿದ್ದು ಸರ್.
ನನಗೆ ಗೊತ್ತಿಲ್ಲ. I don't know, I don't want to comment on such silly things.
issue divert ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ.
sir ಏಮ್ಸಿಗೆ ಸಂಬಂಧಪಟ್ಟಂಗೆ ಸರ್
ಸುಮ್ಮನೆ ಸುಮ್ಮನೆ ಈ ರೀತಿ ಹೇಳಿ ನಾವು ಸುಮ್ಮನೆ ಹಿಂಗೆ ಅದು ಏನು ಹೇಳ್ಬೇಕು ಕೇಳಿ ಹಿಂಗೆ ಹೇಳಿದ್ರೆ.
ಸರ್ ಸರ್
ಹಾಕ್ಲಿಕ್ಕೆ ಈ ರೀತಿಯಾದಂಥ ಕೋವಿಡ್.
ಅಲ್ಲ, ಇದು ಸರ್ಕಾರ ನಮ್ಮದು ರಚನೆ ಆದ ತಕ್ಷಣ ಮಾಡಿರ್ತಕ್ಕಂಥದ್ದು ಇದು. ಅವರು ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ಸಮಯ ಬೇಕಲ್ಲ. ನಿಮ್ಮ ಒಂದು ವೇಳೆ ಸಮಯ ಕೊಡದೇನೆ ಮಾಡಿದರೆ ತರಾತುರಿಯಲ್ಲಿ ಮಾಡಿದ್ದಾರೆ, ವಿತ್ ಮಾಲಾಫೈಡ್ ಇಂಟೆನ್ಷನ್ ಮಾಡಿದ್ದಾರೆ, ವಿಂಡಿಕ್ಟಿವ್ ಮಾಡಿದ್ದಾರೆ ಅಂತಿದ್ದಾರೆ. ಅದಕ್ಕೆ ಸಮಗ್ರವಾಗಿ ಜಸ್ಟಿಸ್ ಕುನ್ಹಾ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ವರದಿಯನ್ನು ಈಗ ಅದ್ರ ಮೇಲೆ ಆ್ಯಕ್ಷನ್ ಆಗ್ತಾಯಿದೆ.
ಸರ್ ಅಲ್ಲ ಸರ್ ಸರ್ ಸಂಪೂರ್ಣ ವರದಿ ತರಿಸಬಹುದಿತ್ತಲ್ಲ, ಯಾಕೆ ಮಧ್ಯಂತರ ವರದಿ ತರಿಸ?
ಬಿಜೆಪಿ ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಇದು.
ಒಂದೂವರೆ ವರ್ಷ ಆಯಿತು.
ಇಲ್ಲ, ಮಧ್ಯಾಹ್ನ ನೋಡಿ, ಈಗಾಗಲೇ ಹಾಂ ಈ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ.
ಈಗ ರಿಪೋರ್ಟ್ ಸಬ್ಮಿಟ್ ಮಾಡ್ರಲ್ಲ.
ಸಂಪೂರ್ಣ ವರದಿ ಅವ್ರಿಗೆ ಎಕ್ಸ್ಟೆನ್ಷನ್ ಕೊಟ್ಟಿದೆ, ಇನ್ನೂ ಆರು ತಿಂಗಳು, ಇನ್ನೂ ಆರು ತಿಂಗಳಲ್ಲಿ ಪೂರ್ತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಒಂದು ಏನು ಇಂಟ್ರೀಮ್ ರಿಪೋರ್ಟ್ ಇದೆ, ಅದ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಒಂದು ಕಮಿಟಿ ಫಾರ್ಮ್ ಮಾಡಿದೆ.
ಅಲ್ಲ ಸರ್, ಬಿಜೆಪಿ ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಇದು.
ನೋಡಿ, ನಾ ನಾವು ಗೂಬೆ ಕುಂದಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ತಮಗೆಲ್ಲ ಗೊತ್ತಿದೆ ಏನು ಕೋವಿಡ್ ಸಮಯದಲ್ಲಿ ಯಾವ ರೀತಿ ಕೆಲಸ ಆಯಿತು. ನಾನು ಹೇಳಬೇಕಾಗಿಲ್ಲ, ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ ಯಾವ ರೀತಿ ಅವಾಗ ಕೆಲಸ ಆಯಿತು ಅಂತ ಗೊತ್ತಿದೆ. ಅದಕ್ಕೆ ಎನ್ಕ್ವೈರಿ ಮಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ, ಅದೇ ಮಾಡ್ತಾಯಿದ್ದೀವಿ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ದೀವಿ, ಇದೆಲ್ಲ ಹಗರಣ ಆಗಿದೆ, ಇದನ್ನು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ವಿ, ಎನ್ಕ್ವೈರಿ ಮಾಡಿಸಿದ್ದೀವಿ.
ಸರ್, darshan ಕೇಸಲ್ಲೂ ಏನು ಫೋಟೋಗಳು ರಿವೀಲ್ ಆಗಿವೆಯಲ್ಲ, ಅದು ಕೂಡ ಮೂಡ ಹಗರಣನ ಮುಚ್ಚ ಹಾಕಕ್ಕೆ
ಏನು I
ವಿಷಯ
ಮಾಡಿದ್ದು ಅಂತ ಹೇಳಿ.
don't
ಇಶ್ಯೂ ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ.
Sir
ಈ ರೀತಿ ನೀವು ಕೇಳಿದ್ರೆ ನಾನು ಏನು
ಅಲ್ಲ,
sir aim AIIMS
ಹೇಳೋಕ್ಕಾಗುತ್ತೆ?
ಅಲ್ಲ ಅಲ್ಲ ಸರ್,
AIIMS
ಇದು ಇದು ಜ- ಜೋಶಿ ಅವರು ಹೇಳಿದ್ದು ಸರ್.
ನನಗೆ ಗೊತ್ತಿಲ್ಲ. I don't know, I don't want to comment on such silly things.
issue divert ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ.
sir ಏಮ್ಸಿಗೆ ಸಂಬಂಧಪಟ್ಟಂಗೆ ಸರ್.
ಸುಮ್ಮನೆ ಸುಮ್ಮನೆ ಈ ರೀತಿ ಹೇಳಿ ನಾವು ಸುಮ್ಮನೆ ಹಿಂಗೆ ಅದು.